ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕತೆ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 61. ಪ್ರಾಚಿ ಬೆಳಿಗ್ಗೆಯೇ ಶಾಪಿಂಗ್ ಹೋದವಳು ಒಂದಷ್ಟು ಮದುವೆಗೆ ಬೇಕಾದ್ದನ್ನೆಲ್ಲ ಖರೀದಿಸಿ ತನ್ನ ಡಿಸೈನರ್ ಬಳಿ ಬ್ಲೌಸ್ ಸ್ಟಿಚ್ ಬಗ್ಗೆ ಒಂದಷ್ಟು ಮಾತಾಡಿಕೊಂಡು ಹೊರಟವಳು ಮಧ್ಯದಾರಿಯಲ್ಲಿ ದುಷ್ನನ್ನು ನೆನಪಿಸಿಕೊಳ್ಳುತ್ತಾಳೆ. ಹೇಗಿದ್ದರೂ ಒಂದು ಸಲ ನೋಡಿಕೊಂಡು ಹೋಗೋಣವೆಂದು ಅವನ ಮನೆಯತ್ತ ಕಾರ್ ತಿರುಗಿಸುತ್ತಾಳೆ. ದುಷ್ ಕಾಲು ಹಾಗೆ ಸೊಂಟ ನೋವು ಕಡಿಮೆಯಾಗಿತ್ತು. ಅವನ ಎಕ್ಸ್ ಗರ್ಲ್ಫ್ರೆಂಡ್ ಒಬ್ಬಳು ಬೆಳಗ್ಗಿನಿಂದ ಕಾಲ್ ಮಾಡಿ ತಲೆ ತಿನ್ನುತ್ತಿದ್ದಳು, ಡೇಟ್ ಹೋಗೋಣ ಸಂಡೇ ಪ್ಲೀಸ್ ಎಂದು. ಅವನು ಒಂದು ಹುಡುಗಿಯೊಂದಿಗೆ ಒಂದೇ ಬಾರಿ ಡೇಟಿಂಗ್ ಸುತ್ತಾಟ ನಡೆಸುವುದು. ಇವಳು ಕಂಡೀಷನ್ ಒಪ್ಪಿ ಇದೀಗ ದುಷ್ ಮೇಲೆ ಹೆಚ್ಚೇ ಆಕರ್ಷಿತಳಾಗಿದ್ದಳು. ದುಷ್ ಮೊದಲೇ ಹೇಳಿದ್ದ, just hug and kiss okay, ಮತ್ತೆ ಮುಂದುವರಿಯೋದೆಲ್ಲ ನೋ ಎಂದು. ಆದರೆ ಆ ಹುಡುಗಿ ಮೊದಲ ಬಾರಿ ಡೇಟಿಂಗ್ನಲ್ಲೇ ಮೇಲೆ ಬಿದ್ದು ಬರುತ್ತಿದ್ದಳು. ಇನ್ನು ಈಗ ಒನ್ ಮೋರ್ ಡೇಟಿಂಗ್ ಎಂದೊಡನೆ ಖಡಾಖಂಡಿತವಾಗಿ ನಿರಾಕರಿಸಿದ್ದ. ತನಗೆ ಮದುವೆ ನಿಶ್ಚಯ ಆಗಿರೋ ವಿಷಯ ಹೇಳಿಕೊಳ್ಳಲು ಅವನಿಗೆ ಒಂಥರ ನಾಚಿಕೆ, ಎಲ್ಲಿ ಇಷ್ಟು ಬೇಗ ಮದುವೆ ಎಂದು ರೇಗಿಸುವರೋ ಅಥವಾ ತನ್ನ ಎಕ್ಸ್ ಯಾರಾದರೂ ಪ್ರಾಚಿ ಬಳಿ ಡೇಟಿಂಗ್ ರಾಮಾಯಣ ಬಿಚ್ಚಿಡುವರೋ ಎಂದು. ಪ್ರಾಚಿ ಮನೆಗೆ ಬಂದಾಗ ಮಾಧವಿ ಹಾಗೆ ದುಷ್ ಇಬ್ಬರು ಊಟಕ್ಕೆ ಕೂತಿದ್ದರು. Hi aunty. ಹೋ ಹಾಯ್ ಪ್ರಾಚಿ, ಏನಿದು ಸರ್ಪ್ರೈಸ್ ವಿಸಿಟ್ ಎಂದವಳು ಎದ್ದು ಬಂದು ಸೊಸೆಯ ಸ್ವಾಗತಿಸಿದ್ದಳು. ಶಾಪಿಂಗ್ ಹೋಗಿದ್ದೆ, ಹೀಗೆ ದುಷ್ ಮಾತಾಡಿಸಿಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿ ಅಂಕಲ್ ಕಾಣಿಸ್ತಿಲ್ಲ? ಹಾಗೆ ನಿಮಗೆ ಇನ್ನೊಬ್ಬಳು ಮಗಳು ಇದ್ದಾಳಲ್ವಾ, ನಾನು ಅವಳನ್ನು ನೋಡಿಯೇ ಇಲ್ಲ. ಯಾ, ಅವಳು 10th ಓದ್ತಿರೋದು, ಸ್ಟಡೀಸಲ್ಲಿ ಬ್ಯುಸಿ ಇರ್ತಾಳೆ. ಅಂಕಲ್ ಆಫೀಸ್ ಹೋಗಿದ್ದಾರೆ, ದುಷ್ ಇವತ್ತೊಂದಿನ ರೆಸ್ಟ್ ಮಾಡಲಿ ಅಂತ ಎಂದವಳು ಪ್ರಾಚಿಯನ್ನು ಊಟಕ್ಕೆಂದು ಬಲವಂತ ಮಾಡಿ ಕರೆದುಕೊಂಡು ಡೈನಿಂಗ್ ಟೇಬಲ್ನತ್ತ ಹೋಗುತ್ತಾಳೆ. ದುಷ್ ಹಾಯ್ ಎಂದರೆ ಪ್ರತಿಯಾಗಿ ಪ್ರಾಚಿ ಹಾಯ್ ಹೇಳಿದ್ದಳು. ಊಟಕ್ಕೆ ಚಪಾತಿ, ಎರಡು ರೀತಿಯ ಪಲ್ಯ, ಸಲಾಡ್, ರೈಸ್, ಸಾಂಬಾರ್, ವಾಂಗಿಬಾತ್ ಹಾಗೆ ಮೊಸರು ಬಡಿಸಿದ್ದರು. ಪ್ರಾಚಿ ಮೊದಲಿಗೆ ಅನ್ನವನ್ನು ಕಣ್ಣಿಗೊತ್ತಿಕೊಂಡು ತಿನ್ನುತ್ತಾಳೆ. ಮಾಧವಿ ತನ್ನ ಆಜನ್ಮಸಿದ್ಧ ಹಕ್ಕು ಎನ್ನುವಂತೆ ಅಡುಗೆ ಸ್ವಲ್ಪವೂ ರುಚಿಯಾಗಿಲ್ಲ, ಇದು ಒಂದು ಪಲ್ಯನಾ, ಇದು ವಾಂಗಿಬಾತ್ ಇಲ್ಲ ವಾಂತಿಬಾತ್, ಹಾಂ ಇನ್ನೂ ಇದು ಚಪಾತಿ ಅಂತ ಯಾರು ಹೇಳಿದವರು, ಇಷ್ಟು ಒರಟಾಗಿದೆ ಕ್ಯಾತೆ ತೆಗೆಯುತ್ತಾಳೆ. ಪ್ರಾಚಿ ಊಟ ಮಾಡುವಾಗ ತುಟಿಕ್ ಪಿಟಿಕ್ ಎನ್ನದೆ ತಿಂದು ಮುಗಿಸಿದವಳು ತಟ್ಟೆಗೆ ಕೈ ತೊಳೆದು ನಮಸ್ಕಾರ ಮಾಡಿದವಳು ಜಾನಕಿಯನ್ನು ಕರೆಯುತ್ತಾಳೆ. ಹೇಳಿ ಅಮ್ಮ. ಅಮ್ಮ ಅಂತ ಎಲ್ಲ ಕರಿಬೇಡಿ, ನನಗಿನ್ನೂ ಅಷ್ಟು ವಯಸ್ಸಾಗಿಲ್ಲ. ಕಾಲ್ ಮೀ ಪ್ರಾಚಿ. ನಿಮಗೆ ಹಾಗೆ ಕರೆಯೋಕೆ ಆಗದೇ ಇದ್ದರೆ ಮೇಡಮ್ ಅಂತ ಕರೆಯಿರಿ. ಅಡುಗೆ ನೀವೇನಾ ಮಾಡಿದ್ದು?
ನಡುಗುತ್ತಲೇ, ಹೌದು ಮೇಡಂ, ನಾನೇ ಮಾಡಿದ್ದು. ಕ್ಷಮಿಸಿ, ಏನೋ ತಪ್ಪಾಗಿದೆ, ಮುಂದಿನ ಸಲ ಸರಿಯಾಗಿ ಮಾಡ್ತೀನಿ. ಮಾಧವಿ ವ್ಯಂಗ್ಯ ನಗು ನಕ್ಕವಳು, ಸಾರಿ ಪ್ರಾಚಿ, ಮೊದಲನೇ ಸಲ ಊಟಕ್ಕೆ ಬಂದಿದ್ದೆ. ಆದರೆ ಈ ಹಾಳಾದವಳಿಗೆ ಏನೇನೂ ರುಚಿಯಾಗಿ ಮಾಡೋದಕ್ಕೆ ಬರಲ್ಲ. You don't worry, ನೀನು ಮದುವೆಯಾಗಿ ಮನೆಗೆ ಕಾಲಿಡೋ ಅಷ್ಟರಲ್ಲಿ ಒಬ್ಬಳು ಒಳ್ಳೆ ಕುಕ್ ಹುಡುಕಿ ತರ್ತೀನಿ. ನೋ ಆಂಟಿ, ಅದರ ಅಗತ್ಯ ಇಲ್ಲ ಎಂದವಳು ತನ್ನ ಪರ್ಸ್ನಿಂದ ಎಣಿಸದೆಯೇ ಒಂದಷ್ಟು ನೋಟ್ಗಳನ್ನು ತೆಗೆದು ಜಾನಕಿ ಕೈಯಲ್ಲಿ ಇರಿಸುತ್ತಾಳೆ. ಅಯ್ಯೋ ಬ್ಯಾಡಿ ಮೇಡಮ್, ಇದೆಲ್ಲ ಯಾಕೆ ಕೊಡ್ತಿದ್ದೀರಾ? ಇಟ್ಕೋ, ಅಡುಗೆ ತುಂಬ ರುಚಿಯಾಗಿತ್ತು. ತುಂಬ ದಿನಗಳಾಗಿತ್ತು ಇಂಥ ಊಟ ಮಾಡಿ. ಮನೆಯಲ್ಲಿ ನಾನು ಹೆಚ್ಚು ಊಟ ಮಾಡೋದಿಲ್ಲ. ತುಂಬ ಹೊಗಳ್ತಿದ್ದೀನಿ ಅಂದ್ಕೋಬೇಡ, ನಿನ್ನ ಕೈ ರುಚಿಗೆ ಅದು ಕಡಿಮೆನೇ. ಮದುವೆಯಾಗಿ ಬಂದ ಮೇಲೆ ನೀವು ಹೀಗೆ ಅಡುಗೆ ಮಾಡ್ತಿದ್ರೆ ತಿಂದು ತಿಂದು ದಪ್ಪ ಆಗ್ಬಿಡ್ತೀನಿ ಅಷ್ಟೆ ಎಂದವಳು ನಕ್ಕರೆ ಜಾನಕಿ ಮನಸ್ಸಲ್ಲೇ ಅದೆಷ್ಟು ವಂದಿಸಿದ್ದಳು. ಮಾಧವಿಗೆ ಮತ್ತೊಮ್ಮೆ ಪ್ರಾಚಿಯಿಂದ ಅವಮಾನವಾಗಿತ್ತು. ಪ್ರಾಚಿ ದುಷ್ ಜೊತೆ ಮಾತಾಡುವ ಸಲುವಾಗಿ ರೂಮಿಗೆ ಹೋಗುತ್ತಿದ್ದವಳು ವಾಪಸ್ ಬಂದು ಮಾಧವಿಯ ಮುಂದೆ ನಿಲ್ಲುತ್ತಾಳೆ. ಆಂಟಿ, ನಿಮಗೆ ಊಟ ತಿಂಡಿ ರುಚಿಸ್ತಿಲ್ಲ ಅಂದರೆ ಬಹುಶಃ ಟೇಸ್ಟ್ ಬಡ್ಸ್ ಹಾಳಾಗಿರಬೇಕು. ಒಂದು ಸಲ ಡಾಕ್ಟರ್ ಹತ್ರ ತೋರಿಸಿ. ಇಲ್ಲ ಒಂದು ಕೆಲಸ ಮಾಡಿ, ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡೀರಿ. ಅದಾದಮೇಲೆ ಈವ್ನಿಂಗ್ವರೆಗೂ ಅನ್ನ ಅಲ್ಲ ಏನೂ ಕುಡಿಬೇಡಿ. ಆಗ ನೋಡಿ, ನೀವು ಅಳಸಿದ ಅನ್ನ ತಿಂದರೂ ಮೃಷ್ಟ ಅನ್ನ ಇದ್ದಂತೆ ಇರುತ್ತೆ. ಹಸಿವು ಅನ್ನೋದು ಊಟದ ರುಚಿಯನ್ನು ಹೆಚ್ಚಿಸುತ್ತೆ. ನನಗೆ ಊಟನ ಜರಿಯುವವರ ಕಂಡ್ರೆ ಇಷ್ಟ ಆಗಲ್ಲ. ಈ ವಿಷಯದಲ್ಲಿ ನೀವು ನಂಗೆ ಇಷ್ಟ ಆಗಲಿಲ್ಲ ಆಂಟಿ ಎಂದವಳು ಮೆಟ್ಟಿಲೇರಿ ಗ್ರಂಥ್ ರೂಮಿನತ್ತ ಹೋಗುತ್ತಾಳೆ. ಹೇಗಿದ್ದೀರಾ ದುಷ್, are you okay? Yeah, completely all right. ಮಾತಿಗಾಗಿ ತಡಕಾಡಿದವ, ಮತ್ತೆ ಶಾಪಿಂಗ್ ಮುಗೀತಾ ಎಂದಿದ್ದ. ಸದ್ಯಕ್ಕೆ ಮುಗಿದಿದೆ, ಹುಡುಗಿಯರದ್ದು ಎಷ್ಟು ತೊಗೊಂಡ್ರೂ ಮುಗಿಯೋದಿಲ್ಲ, ಏನಾದರೂ ಮಿಸ್ಸಿಂಗ್ ಇದ್ದೇ ಇರುತ್ತೆ. ಅಷ್ಟರಲ್ಲಿ ದುಷ್ ಫೋನ್ ರಿಂಗಾಗಿತ್ತು. ಕಟ್ ಮಾಡಿ ಪಕ್ಕಕ್ಕೆ ಇರಿಸಿದವ ಮತ್ತೆ ಮಾತು ಶುರು ಮಾಡುವಷ್ಟರಲ್ಲಿ ಮತ್ತೊಮ್ಮೆ ರಿಂಗಾಗಿತ್ತು. ಓ ಸಾರಿ, ಅದು ಬಾಲ್ಕನಿ ಅಲ್ವಾ, ನಾನು ಅಲ್ಲಿರ್ತೀನಿ, ನೀವು ಮಾತಾಡಿ ಎಂದವಳು ಎದ್ದು ನಡೆಯುವಷ್ಟರಲ್ಲಿ ದುಷ್ ಕೈಯಿಂದ ಫೋನ್ ಜಾರಿ ಕೆಳಬಿದ್ದಿತ್ತು. ತೆಗೆದು ಕೊಡಲು ಬಗ್ಗಿದವಳು ಅದರಲ್ಲಿದ್ದ XGF ಎಂಬ ಹೆಸರು ನೋಡಿ ಹುಬ್ಬು ಸಂಕುಚಿಸಿದ್ದಳು. ಎಕ್ಸ್ ಗರ್ಲ್ ಫ್ರೆಂಡಾ ಎಂಬಂತೆ ದುಷ್ನತ್ತ ನೋಡುತ್ತಾಳೆ. ಅದಾಗಲೇ ಅವನ ಹಣೆಯಲ್ಲಿ ಬೆವರ ಹನಿಗಳ ಸಾಲುಗಟ್ಟಿದ್ದವು. ಮುಗೀತು ದುಷ್ ನಿನ್ನ ಕತೆ. ಬರೀ ಈ ಮದುವೆ ನಿಲ್ಲೋದಷ್ಟೇ ಅಲ್ಲ, ಚೀಟಿಂಗ್ ಕೇಸ್ ಹಾಕಿ ಒದ್ದು ಜೈಲಿಗೆ ಹಾಕ್ಸಿದ್ರೂ ಆಶ್ಚರ್ಯ ಇಲ್ಲ. ಏನು ಯೋಚಿಸ್ತಿದ್ದೀರಾ, ಮಾತಾಡಿ ದುಷ್. ನೀವಿನ್ನೂ ನಿಮ್ಮ ಗರ್ಲ್ ಫ್ರೆಂಡ್ ಒಟ್ಟಿಗೆ ಟಚ್ಚಲ್ಲಿರೋದು ಹೇಳಲೇ ಇಲ್ಲ. ಅದು ಇಲ್ಲ, ನಾನು ಅವಳೊಂದಿಗೆ ಟಚ್ಚಲ್ಲಿಲ್ಲ. ಅವಳೇ ಇವತ್ತು ಕಾಲ್ ಮಾಡಿ ತಲೆ ತಿಂತಿದ್ದಾಳೆ. ನಿಜಾನಾ? 100%, ನಾನು ಯಾಕೆ ಸುಳ್ಳು ಹೇಳಲಿ? ಫೋನ್ ಕೊಡಿ, ಬೇಕಿದ್ರೆ ಈಗಲೇ ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ. ಬೇಡ, ಅವಳು ಏನು ಹೇಳ್ತಾಳೆ ಫಸ್ಟ್ ಕೇಳೋಣ. ದುಷ್ ತಡೆಯುತ್ತಿದ್ದರೂ ಕೇಳಿಸಿದವಳಂತೆ ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಹಾಕುತ್ತಾಳೆ. ಮುಂದುವರೆಯುವುದು.